ರಿಯಲ್ ಆಗಿ ಸೆಲೆಬ್ರಿಟೀಸ್ ಆ ತರ ಬಿಹೇವ್ ಮಾಡಕ್ಕೆ ಏನಾದ್ರು ರೀಸನ್ ಇದೆ?
ಹ್ಯೂಮನ್ ಮೆಂಟಾಲಿಟಿನೇ ಆ ಥರ ಅದು ಯಾವಾಗ್ಲೂ. ಬಟ್ಟು ಯಾರ ಬಗ್ಗೆನೂ ಪಾಯಿಂಟ್ ಔಟ್ ಮಾಡಿ ಹೇಳ್ತಿಲ್ಲ. ಮೇ ಬಿ ಅವತ್ತಿಗೆ ಅವ್ರು ಮಾಡಿದ ಸರಿ ಅನ್ಸಿರ್ಬಹುದು. ನಾನು ಇದ್ರ ಬಗ್ಗೆ ಮಾತಾಡಬಾರ್ದು, ನಾನು ಮೈಕ್ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಂತ ಅನ್ಸಿರ್ಬೋದು. ಇಲ್ಲಾಂದರೆ ಯಾವುದೋ ಅಕೇಶನ್ಗೆ ಬಂದಿರ್ಬೋದು ಅವರು. ಸೊ ಅದಕ್ಕೋಸ್ಕರ ಆ ಥರ ಮಾಡಿರ್ತಾರೆ. ಯಾರು ಬೇಕು ಅಂತ ಮಾಡಿರೋದಿಲ್ಲ, ಎಲ್ಲರಿಗೂ ಮನಸ್ಸಲ್ಲಿ ಒಂದು ಅನ್ನೋದೊಂದು ಇರುತ್ತೆ. ಬಟ್ ಫ್ಯಾನ್ಸು ತುಂಬ ಎಮೋಷ್ನಲ್ ಆಗಿದ್ದಾರೆ. ನೀವು ಹಿಂದೆ ನೋಡಿರ್ಬೋದು, ರಾಜ್ಕುಮಾರ್ ಸರ್ ಡೆತ್ ಆದಾಗ, ಜಯಲಲಿತಾ ಅವ್ರದ್ದಾದಾಗ, MGR ಅವ್ರದ್ದೆಲ್ಲ ಆದಾಗ ಜೊತೇಲಿ ತುಂಬ ಜನ ಸತ್ತಿದ್ದಾರೆ. ಸೀಮೆಣ್ಣೆ ಉಯ್ಕೊಂಡಾಗಿರ್ಬೋದು, ಮತ್ತು ಹೋಗ್ತಾ ಕಲ್ಲೊಡೆದು ಬಿಡ್ತಾರೆ, ಹತ್ತು ಬಿಡ್ತಾರೆ. ತುಂಬ ಎಮೋಷ್ನಲ್ ಮೂಮೆಂಟ್ ಅದು. ಈ ಮೂಮೆಂಟಲ್ಲಿ ಫ್ಯಾನ್ಸ್ನ ಕೆಣಕಕ್ಕೆ ಹೋಗ್ಬಾರ್ದು. ಯಾರೇ ಆಗಲಿ ನೆಗೆಟಿವ್ ಆಗಿ ಮಾತಾಡೋದಾಗಿರಲಿ ಅದು ತಡೆಯಲ್ಲ ಅದು. ಅಂದರೆ ಮನೇಲಿ ಯಾರೋ ಒಬ್ಬರು ದೊಡ್ಡವರು ಹೋದಾಗ ಯಾರಿರ್ತಾರೆ ನಮಗೆ ಹೇಳಕ್ಕೆ? ಸೊ ತಪ್ಪು ಅನ್ಸತ್ತೆ. ಬಂದೇ ಬರ್ತಾರೆ ಅವರಲ್ಲ. ಏನು ದೇಶ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇಲ್ಲ ಎಲ್ಲೋಗ್ಬಿಟ್ಟಿದ್ದಾರೆ? ಇವತ್ತಲ್ಲ ನಾಳೆ ಬರಲೇಬೇಕಲ್ಲ. ನ್ಯಾಯಾಂಗದ ಮೇಲೆ ಎಲ್ಲರಿಗೂ ನಂಬಿಕೆ ಇದೆ. ಸೊ 100% ಬಂದೇ ಬರ್ತಾರೆ. ಸೊ ಆ ಬಂದಿರೋ ಆ ಮಧ್ಯದಲ್ಲಿ ಏನೇನೋ ಮಾತಾಡೋಕೆ ಹೋಗ್ಬೇಡಿ ಅಷ್ಟೇ, ಅದಷ್ಟೇ ನಾವು ಕೇಳ್ಕೊಳೋದು. ಫ್ಯಾನ್ಸ್ಗಳು ಅಷ್ಟೇ ಎಮೋಷ್ನಲಿ ಏನೇನೋ ಮಾಡ್ತಾರೆ, ಅವ್ರು ಮಾಡೋದನ್ನ ಪಾಯಿಂಟ್ ಔಟ್ ಮಾಡಿ ಇದು ತಪ್ಪು ತಪ್ಪು ಅಂತ ಹೇಳಕ್ ಹೋಗ್ಬೇಡಿ ಅಂತ ಅಷ್ಟೇ ನಾನು ಕೇಳ್ಕೊಳೋದು.
ಸರ್, ನೀವು ದರ್ಶನ್ ಸರ್ನ ಮೀಟ್ ಮಾಡಕ್ಕೆ ಹೋಗ್ತೀರಾ?
ಖಂಡಿತ ಹೋಗ್ತೀನಿ ಸರ್, ಯಾರು ಹೋಗಲ್ಲ, ಖಂಡಿತವಾಗ್ಲೂ ಕಾಯ್ತಿದ್ದೀವಿ. ಬಟ್ ಆ JC ಅನ್ನೋದು ಹೇಗಿದೆ ಅಂದರೆ ನಾವು ಅನ್ಕೊಂಡಿದ ತಕ್ಷಣ ಹೋಗೋಕ್ಕಾಗಲ್ಲ. ಸೊ ಅನ್ಕೊಂಡಿದ ತಕ್ಷಣ ಹೋಗ್ಬೋದು ಅಂದಿದ್ರೆ ಇವತ್ತು 1 ಲಕ್ಷ ಜನ ಅಲ್ಲೇ ನಿಂತಿರೋರು. ಕೇಳಿದ್ದೀವಿ, ಆ ಕಡೆಯಿಂದನೂ ಅಪ್ರೂವಲ್ ಬರಬೇಕು. ನಮ್ಗೆ ಹೇಳಿರೋರು ಒಂದು ಡೇ ಟು ಟೈಮು ಕೊಡ್ತಾರೆ, ಆಗ ಖಂಡಿತವಾಗ್ಲೂ ಅಲ್ಲಿ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ.
ಸರ್, ಇದೊಂದಿದೆ, ದರ್ಶನ್ ಅವ್ರನ್ನ ಜಸ್ಟ್ ಪ್ರಚಾರಕ್ಕಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ತುಂಬಾ ಸ್ಟ್ರಾಂಗ್ ಆಗಿ ಆ ವರ್ಡ್ಸ್ ಬರ್ತಾ ಇದೆ. ಬಟ್ ಇನ್ ಮುಂದೆ ಆದ್ರೂ ದರ್ಶನ್ ಅವರು ಆ ತರ ಇರಬಾರ್ದು, ನಾವು ನಮ್ಮ ಅಣ್ಣಂಗೆ ಹೋಗಿ ಹೇಳ್ತೀವಿ ಅಂತ ಫ್ಯಾನ್ಸ್ ಎಲ್ಲಾನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ಅಣ್ಣ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಜೊತೆಲಿದ್ದಾಗೆ ನೋಡಿದೀವಲ್ಲ, ಪ್ರತಿಯೊಂದು ಯಾರು ಏನು ಮಾತಾಡ್ತಾರೆ, ಎಲ್ಲಿ ಯಾರು ಏನು ನಡೆಯುತ್ತೆ, ಅದಷ್ಟು ಅಪ್ಡೇಟ್ಸ್ ಅವ್ರನ್ನ ನೋಡ್ತಾನೆ ಇರ್ತಾರೆ. ಸೊ ಅದು ಯಾವುದು ಅವ್ರ ಗಮನಕ್ಕೆ ಬರದೇ ನಡೆಯೋದಲ್ಲ. ಸೊ ಇನ್ನು ಮುಂದೆ ಯಾರನ್ನ ಎಲ್ಲಿಡ್ಬೇಕು 100% ಅಲ್ಲಿ ಇಡ್ತಾರೆ ಅಂತ ಅನ್ಸತ್ತೆ. ಯಾಕಂದ್ರೆ ಈ ಸರಿ ನೋಡಿದ್ವಲ್ಲ, ಜೊತೆಲಿ ನಿಂತ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡು ಮಾತಾಡ್ತಿದ್ದವರು ಅವನು ಇವನು ಅಂತ ಮಾತಾಡೋ ಪರಿಸ್ಥಿತಿ ಬಂತಲ್ಲ. ಸೊ ಅದೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಫ್ಯಾನ್ಸ್ಗೂ ತುಂಬ ಬೇಜಾರಿದೆ, ಇಂಥವ್ರನ್ನೆಲ್ಲ ಸಪೋರ್ಟ್ ಮಾಡ್ಬಿಟ್ವಲ್ಲ ನಾವು ಅಂತ.
ಸರ್, ಈಗ ಕಾಟೇರ ಅಂತ ಒಂದು ಸಿನಿಮಾ ಬಂದ ನಂತರನೇ ಕನ್ನಡ ಸಿನಿಮಾಗೆ ಒಂದು ಮತ್ತೆ ಹೊಸ ಜೋಶ್ ಬಂದಿದೆ. ಬಟ್ ಇವತ್ತು ಕಾಟೇರ ಸಕ್ಸಸ್ ಅವತ್ತು ಎಲ್ಲರೂ ಮಾತಾಡಿದ್ದಾರೆ ಪ್ರೊಡ್ಯೂಸರ್ಸ್, ಕಾಟೇರ ಅಂತ ಸಿನಿಮಾ ಬಂದ ಮೇಲೆ ನಮ್ಗೆಲ್ಲ ಜೋಶ್ ಬಂದಿದೆ ಅಂತ. ಇವತ್ತು ಅದೇ ಕಾಟೇರ ಹೀರೋನ ಮೇಲೆ ತುಂಬಾ ಸೀನಿಯರ್ಸ್, ಇಂಡಸ್ಟ್ರಿಯಲ್ಲಿ ಇರುವಂತ ಸೀನಿಯರ್ಸ್, ಚಾಂಬರ್ ಅಲ್ಲಿ ಇರುವಂತ ಸೀನಿಯರ್ಸ್ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನು?
ಗೊತ್ತಿಲ್ವಲ್ಲ ಸರ್, ಅವ್ರು ಏನು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ವಲ್ಲ. ಸೊ ತುಂಬ ಓಪನ್ ಆಗಿ ನೋಡಿದ್ರೆ ಇಂಡಸ್ಟ್ರಿಗೆ ತುಂಬ ದೊಡ್ಡ ಕೊಡುಗೆ ಇದೆ. ಒಂದು 20 ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಇದೆ. ಒಂದಷ್ಟು ಕಾರ್ಮಿಕರು ಜೀವನ ಮಾಡಿದ್ದಾರೆ, ಒಂದಷ್ಟು ಸಿನಿಮಾಗಳಾಗಿದೆ, ಅವರಿಂದ ತುಂಬ ಜನ ಬೆಳೆದಿದ್ದಾರೆ, ಮುಂದೆ ಕೂಡ ಬರ್ತಾರೆ ಸರ್.
ಏನ್
ಇವತ್ತು ನಾನು ಹೇಳ್ತಿಲ್ವಾ, ಇವತ್ತು ಯಾರ್ಯಾರು ಮಾತಾಡ್ತಿದಾರಲ್ಲ ಅವರೆಲ್ಲ ನಾಳೆ ಅವ್ರ ಜೊತೆ ಕೆಲಸ ಮಾಡಲೇಬೇಕು, ಬರಲೇಬೇಕು, ಇದಾಗಲೇಬೇಕು. ಸೂರ್ಯ ಚಂದ್ರ ಇರೋವರೆಗೂ ಇದೆಲ್ಲ ನಿಜ ಸರ್, ಆಗಲೇಬೇಕು. ಏನೋ ಆಗೋಯ್ತು ಮುಗ್ದೋಯ್ತು ಅನ್ನೋದೆಲ್ಲ ಸುಳ್ಳು.
ಸೊ 19ಗೆ ಸಿನಿಮಾ ಬರ್ತಾ ಇದೆ. ನೀವು ದರ್ಶನ್ ಅವರ ಫ್ಯಾನ್ ಬಾಯ್, ಮತ್ತೆ ಅಣ್ಣ ಮೇಲೆ ತುಂಬಾ ಪ್ರೀತಿ ಪ್ರಾಣ ಇಟ್ಟುಕೊಂಡಿದ್ದವರು. ನಿಮ್ಮ ಅಭಿಮಾನಿಗಳಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ?
ಒಂದು ಕಡೆ ಅಣ್ಣ ಇಲ್ಲದೆ ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ ಅನ್ನೋ ಬೇಜಾರು ನನಗೆ ಪರ್ಸ್ನಲಿ ಇದೆ. ಬಸ್ ಆಸ್ ಆರ್ಟಿಸ್ಟ್ ಆಗಿ ನಾನು ನಿರ್ಮಾಪಕರು ನಿರ್ದೇಶಕರು ಏನು ಹೇಳ್ತಾರೆ ಅದನ್ನ ಮಾಡಲೇಬೇಕು. ಇಲ್ಲ ನಾನು ಪೋಸ್ಟ್ಪೋನ್ ಮಾಡಿ ಅಂತ ಹೇಳೋಕ್ಕಾಗಲ್ಲ ನಾನು. ಸೊ ನಮಗೂ ಖುಷಿ ಇಲ್ಲದೆ ಮಾಡ್ತಿರೋ ಅಂಥ ಕೆಲಸ ಇದು. ಬಟ್ ಕಲಾವಿದನಾಗಿ ಮಾಡಲೇಬೇಕಾಗತ್ತೆ, ಸಿನಿಮಾನ ನಿಲ್ಲಿಸಲೇಬೇಕಾಗತ್ತೆ, ಜನಕ್ಕೆ ತಲುಪಿಸ್ಲೇಬೇಕಾಗತ್ತೆ. ಒಂದಷ್ಟು ಬೇರೆ ಬೇರೆ ವಿಭಿನ್ನ ಪ್ರಯತ್ನಗಳಿಂದ ಜನರ ಹತ್ರ ಆಗ್ತಿದೀವಿ. ಸೊ ನಾನು ಹೇಳೋದೇನು ಅಂದರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಒಳ್ಳೆ ಕಂಟೆಂಟ್ ಬಂದಾಗ ಜನ ಮಿಸ್ ಮಾಡ್ಕೊಬಾರದು. ನಿಮ್ಮ 100 ರೂಪಾಯಿಗೆ ಎಲ್ಲೂ ಯಾವುದೇ ರೀತಿ ಮೋಸ ಆಗದಂಗೆ ಇದನ್ನ ಎಂಟರ್ಟೈನ್ ಮಾಡತ್ತೆ ನಿಮ್ಮನ್ನ ಅಂತ ನಾನು ಹೇಳ್ತೀನಿ.
ಕನ್ನಡಕ್ಕೇನೆ ಮಾತ್ರ ಸಿನಿಮಾ ಮಾಡ್ತೀವಿ ಅಂತ ನಿಂತಿದ್ದಂತ ದರ್ಶನ್ ಅವರು ಇವರ ಕಟ್ಕತೆ ಹಿಂದೆ ಇದ್ದಾರೆ. ಮತ್ತೆ ಕನ್ನಡ ಇಂಡಸ್ಟ್ರಿ ಹೇಗೆ ಏನಾಗತ್ತೋ ಅನ್ನೋ ಆತಂಕನಲ್ಲಿನೂ ಇದ್ದಾರೆ. ಇವತ್ತು ಸುಮಾರು ಸಿನಿಮಾಗಳು ಬರ್ತಾ ಇದ್ದಾವೆ, ಜನನೇ ಬರ್ತಾ ಇಲ್ಲ. ಅಂತ ಸ್ಥಿತಿಯಲ್ಲಿ ಕಾಟೇರ ಬಂದು ಒಂದು ಹುಮ್ಮಸ್ ಕೊಟ್ಟಿತ್ತು. ಬಟ್ ಈಗ ಸರ್ ಬರೋದು ತುಂಬಾ ಲೇಟ್ ಆಗೋ ಸಾಧ್ಯತೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನಂತಾರೆ ಸರ್? ಕನ್ನಡ ಇಂಡಸ್ಟ್ರಿ ಇನ್ ಮುಂದೆ ಮುಂದೆ ನಾರ್ಮಲ್ ಆಗಿ ಹೋಗ್ಬೋದಾ ಇಲ್ಲ ಹೇಗೆ?
ಸ್ವಲ್ಪ ಕ್ರೂಷಿಯಲ್ ಟೈಮ್ ಇದೆ, ನೋಡೋಣ. ಏನು ಮಾಡೋಕ್ಕಾಗಲ್ವಲ್ಲ. ಏನೋ ನಮ್ಮ ಕೈಯಲ್ಲಿ ಇದ್ದಿದ್ದಿದ್ರೆ ಅದನ್ನ ಏನು ಬೇಕಾದ್ರೂ ಮಾಡ್ಬಿಡ್ಬೋದಾಗಿತ್ತಲ್ಲ. ಇಲ್ಲ ನಮ್ಮ ಕೈ ಇಲ್ಲ ದೊಡ್ಡವ್ರ ಕೈ, ಯಾರ ಕೈಯಲ್ಲಿ ಇದ್ದಿದ್ರು ಅದನ್ನ ಏನೋ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಇದು ಮಾಡ್ಬಿಡ್ಬೋದಾಗಿತ್ತು. ಬಟ್ ನ್ಯಾಯಾಂಗ ತುಂಬ ಸ್ಟ್ರಾಂಗ್ ಇದೆ ಇವತ್ತು. ಹೋಗಿ ಸಡನ್ನಾಗಿ ಆ ಥರ ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರು ಯಾವಾಗ ಬರ್ತಾರೆ ಆವಾಗಲೇ. ಅಲ್ಲಿವರೆಗೂ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ನೋಡೋಣ. ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ನಮ್ಮ ಇಂಡಸ್ಟ್ರಿಯಲ್ಲಿ ರಿಲೀಸ್ ಇದೆ ಈಗ ಆಫ್ಟರ್ ಜೂನ್ ಆದಮೇಲೆ ನಮಗೆ.
ದರ್ಶನ್ ಅವರು ನಿರಪರಾಧಿಯಾಗಿ ಬರ್ತಾರಂತ ನಂಬಿಕೆ ಇದೆ?
ಖಂಡಿತ ನಂಬಿಕೆ ಇದೆ ಸರ್. ಸರ್, ಅದು ಯಾರೇ ಪೊಲಿಟಿಷಿಯನ್ಸ್ ಇರ್ಬೋದು, ಯಾರೇ ದೊಡ್ಡ ವ್ಯಕ್ತಿ ಇರ್ಬೋದು, ನ್ಯಾಯಾಂಗದ ಮುಂದೆ ಯಾರೂ ದೊಡ್ಡವರಲ್ಲ ಸರ್. ಅಷ್ಟೇ. ನ್ಯಾಯಾಂಗ ಅನ್ನೋ ಸಂವಿಧಾನ ಬರೆದಿದ್ದಾರಲ್ಲ ಅಂಬೇಡ್ಕರ್ ಅವರು, ಅವ್ರಿಗೆ ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಅದ್ರ ಮುಂಚೆನೇ ಅದಾಗತ್ತೆ. ಯಾರೋ ದೊಡ್ಡವರು ಇವತ್ತು ನಿನ್ನೆ ಬಂದವ್ರ ಕೈಯಲ್ಲಿ ಯಾರ ಕೈಯಲ್ಲೂ ಏನೂ ಮಾಡೋಕ್ಕಾಗಲ್ಲ ಸರ್. ತುಂಬ ಬೇಜಾರಿದೆ. ಗೊತ್ತಿಲ್ವಲ್ಲ ನಮಗೂ ಅಲ್ಲಿ ಏನು ನಡೀತು ಏನಾಯಿತು ಅನ್ನೋದು ನಮಗೂ ಗೊತ್ತಿಲ್ಲ. ಮೀಡಿಯಾಗಳಿಂದ ನಾವು ತಿಳ್ಕೊಂಡಿರೋದು. ಇನ್ನೂ ಅಂತೆ ಕಂತೆಗಳಲ್ಲೇ ಇದ್ದೀವಿ. ನಿಜ ಏನು ಅನ್ನೋದು ಗೊತ್ತಾಗಬೇಕು, ಆದಷ್ಟು ಬೇಗ ಹೊರಗಡೆ ಬರಬೇಕು.
ನೀವು ದರ್ಶನ್ ಅವ್ರನ್ನ ಹತ್ತಿರದಿಂದ ನೋಡಿದ್ರು. ನಾರ್ಮಲ್ ಒಂದು ಪ್ರಾಣಿಗೂ ಅವ್ರು ಹಾನಿ ಮಾಡಲ್ಲ.
ಕರೆಕ್ಟ್.
ಅಂದ್ರೆ ಕರೋನಾ ಟೈಮಲ್ಲಿ ಎಷ್ಟೋ ಜನ ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಮನೆಯಲ್ಲಿದ್ದಾರೆ. ಬಟ್ ಅವರು ಝೂ ಅಲ್ಲಿರೋ ಪ್ರಾಣಿಗೋಸ್ಕರ ಅಂತ ಯೋಚನೆ ಮಾಡಿದಂತ ವ್ಯಕ್ತಿ.
ನಿಜ ನಿಜ. ಸರ್, ಪ್ರತಿ ಹಂತದಲ್ಲೂ ನಾವಿದ್ವಿ ಸರ್. ಸೊ ಒಂದು ನಿಮಗೆ ಮೇ ಬಿ ಅದು 2 ಕ್ರೋರ್ಸೋ 3 ಕ್ರೋರ್ಸೋ ಏನೋ ಕಲೆಕ್ಟ್ ಆಯಿತು. ಆ ಪ್ರತಿಯೊಂದು ಸ್ಟೆಪ್ಸಲ್ಲೂ ನಾವಿದ್ವಿ. ಜಸ್ಟ್ ಒಂದು ಥಾಟ್ ಅಷ್ಟೇ ಅದು. ಹಂಗೆ ಅನ್ಕೊಂಡಿದ ತಕ್ಷಣ ಅಷ್ಟೊಂದು ದುಡ್ಡು ಬರುತ್ತೆ ಅಂದರೆ ಆ ವ್ಯಕ್ತಿಗೆ ಎಷ್ಟು ಪವರ್ ಇರ್ಬೋದು ಅಂತ. ಸೊ ನಾವು ನೋಡಿದಾಗ ಯಾವತ್ತೂ ಈ ಥರ ಹಾಗೇ ಇಲ್ಲ ಜೊತೇಲಿದ್ದಷ್ಟು ದಿನನೂ. ಬಟ್ ಯಾಕೆ ಆ ಥರ ಆಯಿತು ಏನು ಅನ್ನೋದು ಗೊತ್ತಿಲ್ಲ, ಅದು ಇನ್ನೂ ತನಿಖೆ ಆಗ್ತಾ ಇದೆ. ಬಟ್ ನಂಬಕ್ಕಾಗಲ್ಲ ಸರ್. ನಾವು ಇದ್ದಾಗಂತೂ ಯಾವತ್ತೂ ಈ ಥರ ಸಿಚುವೇಶನ್ ನಾವು ಫೇಸೇ ಮಾಡಿಲ್ಲ. ಜಸ್ಟ್ ಫನ್ನು ಮಜಾ ಮಾಡಿದ್ದೀವಿ, ಟ್ರಿಪ್ಗಳಿಗೆ ಹೋಗಿದ್ದೀವಿ, ಸಿನಿಮಾಗಳು ನೋಡಿದ್ದೀವಿ, ಬೇರೆ ಬೇರೆದು ಒಂದಷ್ಟು ಮಾಡಿದ್ದೀವಿ. ಅದು ಬಿಟ್ಟು ಈ ಥರದೆಲ್ಲ ಯಾವುದು ನಾವು ನೋಡಿಲ್ಲ.
ಸರ್, 19ಗೆ ಫಿಲಿಮ್ ರಿಲೀಸ್ ಆಗ್ತದೆ. ನಿಮ್ಮ ಸಿನಿಮಾ ಹಿರಣ್ಯ. ಹಿರಣ್ಯ ಅಂದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ನೀವು ಹೇಳ್ತಿರೋದು ರಾಕ್ಷಸ ಅಂತ, ನಮ್ಗೆ ಗೊತ್ತಿರೋ ಪ್ರಕಾರ ಹಿರಣ್ಯ ಅಂದ್ರೆ ಗೋಲ್ಡ್ ಅಂತ. ನಿಮ್ಗೆ ಆಲ್ರೆಡಿ ಗೋಲ್ಡ್ ಕಾಣಿಸ್ತಾ ಇದೆ. ನೀವು ನಿಜವಾಗ್ಲೂ ಗೋಲ್ಡಾ ಇಲ್ಲ ಇದರಲ್ಲಿ ನಿಜವಾಗ್ಲೂ ರಾಕ್ಷಸ?
ಹಿರಣ್ಯ ಒಂದು ರಾಕ್ಷಸನ ಸಬ್ಜೆಕ್ಟೇ, ಅಂದರೆ ಪ್ರೆಸೆಂಟ್ ಒಬ್ಬ ಗ್ಯಾಂಗ್ಸ್ಟರ್ ಸಬ್ಜೆಕ್ಟ್ ಇದು. ತುಂಬ ಖುಷಿಯಿಂದ ಒಪ್ಕೊಂಡಂಥ ಸಿನಿಮಾ. ಅಂದರೆ ಕಲಾವಿದರಾಗಿ ಬೇಕಾಗಿರತ್ತಲ್ಲ ನಮಗೂ ಬೇರೆ ಬೇರೆ ಪಾತ್ರಗಳಲ್ಲಿ. ಸೊ ಅಂಥ ಟೈಮಲ್ಲಿ ಬಂದಂಥ ಸಿನಿಮಾ ಇದು. ಅಂದರೆ ಬಿಚ್ಚುಗತ್ತಿಲಿ ಒಂದು ನಾಯಕ ಕಮ್ಯುನಿಟಿ ಆ ಥರದೊಂದು ಪಾತ್ರ ಮಾಡಿದ್ದೆ, ಒಂದು ವಾರಿಯರ್ ಪಾತ್ರ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಏನು ಅಂದಾಗ ಒಂದು ಲವ್ ಸ್ಟೋರಿ ಮಾಡಿದೆ. ಅದಾದಮೇಲೆ ಒಂದು ಗ್ಯಾಂಗ್ಸ್ಟರ್ ಸಬ್ಜೆಕ್ಟ್ ಮಾಡಬೇಕು ಅಂದರೆ ರೈಟರ್ಸು ಮೇಕರ್ಸು ರಾಜವರ್ಧನ್ ಇದೇ ಈ ಥರನೂ ನೋಡ್ಬೋದಲ್ಲ, ಆತಕ್ಕೋಸ್ಕರ ಮಾಡಿದಂಥ ಸಿನಿಮಾ. ಒಂದು ಒಳ್ಳೆ ಕತೆ ಇದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಸೊ ನಿಮ್ಗೆ ಹೀರೋಯಿನೇ ಇಲ್ಲ ಅಂದ್ರೆ ಒಂದು ರಾಕ್ಷಸನ್ ಲವ್ ಸ್ಟೋರಿ ತರ ನೋಡ್ಬೋದಾ ಈ ಸಿನಿಮಾದಲ್ಲಿ?
ಅಂದರೆ ಇದು
ಪೋಸ್ಟಲ್ಲಿ ಇಬ್ಬರು ಇದ್ದಾರೆ ಹೀರೋಯಿನ್ಸ್, ಬಟ್ ನಿಮ್ಗೆ ಪೇರ್ ಇದಾರಾ ಇಲ್ಲ ಅಂದ್ರೆ ನೀವು ಹೇಗೆ?
ದಿವ್ಯಾ ಸುರೇಶ್ ಒಂದು ಪಾರ್ಟಲ್ಲಿ ಬರ್ತಾರೆ. ಅಂದರೆ ಒಬ್ಬ ರಾಕ್ಷಸನ ಕೈಯಲ್ಲಿ ಒಂದು ಮಗು ಸಿಕ್ಕಿದ್ರೆ ಅವನು ಏನೇನೆಲ್ಲ ಮಾಡ್ಬೋದು ಅನ್ನೋದು ಒಂದು ಸಿನಿಮಾದ ಒನ್ಲೈನ್ ಇದು. ಸೊ ಒಂದು ದಿವ್ಯಾ ಸುರೇಶ್ ಅನ್ನೋ ಒಂದು ಕ್ಯಾರೆಕ್ಟರ್ ಲೈಫಲ್ಲಿ ಬಂದು ಹೋಗತ್ತೆ. ತುಂಬ ಚೆನ್ನಾಗಿದೆ. ಅಂದರೆ ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಅಲ್ಲ ಇದು, ಬೇರೆ ಪ್ಯಾಟರ್ನಲ್ಲಿ ಹೋಗುತ್ತೆ, ಒಂದು ಹಾಫ್ ಬೀಟಲ್ಲಿ ಹೋಗುತ್ತೆ ಸಿನಿಮಾ.
ಸೊ ನಿಮ್ಮ ಫಿಸಿಕ್ಸ್ ಪ್ರಕಾರ, ನಿಮ್ಮ ಬಾಡಿ ಪ್ರಕಾರ, ನಿಮ್ಮನ್ನ ಎಕ್ಸ್ಪೆಕ್ಟೇಷನ್ ಮಾಡುವಂಥ ಫ್ಯಾನ್ಸ್ ಏನಿದೆ ಅಂದರೆ ತುಂಬ ಆ್ಯಕ್ಷನ್ ಓರಿಯೆಂಟೆಡ್ ಮೂವೀಸ್ಗೆ your physics looks good ಅಂತ. ಸೊ ಈ ಸಿನಿಮಾದಲ್ಲಿ ಅದೆಲ್ಲ ಎಕ್ಸ್ಪೆಕ್ಟೇಷನ್ ಕ್ಲಿಯರ್ ಆಗುತ್ತೆ.
ಒಂದು 5 ಅದ್ದೂರಿ ಫೈಟ್ಸ್ಗಳಿದೆ, ತುಂಬ ಚೆನ್ನಾಗಿ ಬಂದಿದೆ ಫೈಟ್ಸ್ಗಳು. ಅಂದರೆ ಸುಮ್ಮನೆ ಫೈಟ್ ಮಾಡ್ತಿಲ್ಲ ಅವನು, ಒಂದು ಕಾರಣಕ್ಕೋಸ್ಕರ ಹೊಡೆದಾಡ್ತಿದ್ದಾನೆ. ಆ ಕಾರಣ ಏನು ಅಂತ ಗೊತ್ತಾದರೆ ಕರೆಕ್ಟಲ್ಲ ಇವನು ಮಾಡಿದ್ದು ಅನ್ಸುತ್ತೆ. ಅದ್ದೂರಿಯಾಗಿ ಮಾಡಿದ್ದಾರೆ ಫೈಟ್ಸ್ಗಳು. ಒಂದು ವಿನೋದ್ ಮಾಸ್ಟರ್ ಆಗಿರ್ಬೋದು, ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ಶಿವು ಮಾಸ್ಟರ್ ಆಗಿರ್ಬೋದು. ಅಂದರೆ ನನ್ನ ಫಿಸಿಕ್ಕು ನನ್ನ ಹೈಟ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಆಡಿಯನ್ಸ್ಗೆ ತುಂಬ ಚೆನ್ನಾಗಿ ಫೈಟ್ ಕಾಣಿಸುತ್ತೆ ಸ್ಕ್ರೀನಲ್ಲಿ.
ಸರಿ.